ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಾತ್ವಿಕ್. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೂರ್ಯದೇವಸ್ಥಾನದಲ್ಲಿ 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾವು ವಸ್ತುಗಳು ಉರಿಯಲು ಗಾಳಿಯು ಹೇಗೆ ಸಹಕರಿಸುತ್ತದೆ ಎಂಬುದು ಈ ಪ್ರಯೋಗದ ಮೂಲಕ ತಿಳಿಯೋಣ. ಮೊದಲಿಗೆ ಈ ಎರಡು ಮೇಣದ ಬತ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಹಾಗೆ ಈ ಒಂದು ಬೀಕರನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಈಗ ಎರಡು ಮೇಣದ ಬತ್ತಿಯನ್ನು ಹಚ್ಚುತ್ತಿದ್ದೇನೆ. ಈಗ ನೋಡಿ, ಎರಡು ಮೇಣದ ಬತ್ತಿಯು ಉರಿಯುತ್ತಾನೆ ಇದೆ. ಈಗ ಈ ಮೇಣದ ಬತ್ತಿಯನ್ನು ಬೀಕರನ್ನು ಮುಚ್ಚುತ್ತಿದ್ದೇನೆ. ಈಗ ನೋಡಿ, ಈ ಮೇಣದ ಬತ್ತಿ ಸ್ವಲ್ಪ ಹೊತ್ತು ಉರಿದು ನಂತರ ಆರಿ ಹೋಯಿತು. ಈ ಮೇಣದ ಬತ್ತಿಯು ಹಾಗೆ ಉರಿಯುತ್ತಾನೇ ಇದೆ. ಇದಕ್ಕೆ ಕಾರಣವೇನು? ಕಾರಣವೇನೆಂದರೆ ಈ ಮೇಣದ ಬತ್ತಿಗೆ ವಾತಾವರಣದಲ್ಲಿ ಸಿಗುವ ಅಂಶಗಳು ಇದಕ್ಕೆ ಪಡೆಯುತ್ತಿದೆ. ಅದರಲ್ಲಿ ಮುಖ್ಯವಾಗಿದ್ದೇನೆಂದರೆ ಆಕ್ಸಿಜನ್ ಇದಕ್ಕೆ ಸಿಗುತ್ತಿದೆ. ಈ ಬೀಕರ್ನಿಂದ ಮುಚ್ಚಿದ ಮೇಣದ ಬತ್ತಿಗೆ ವಾತಾವರಣದಲ್ಲಿ ಸಿಗುವ ಅಂಶಗಳು ಸಿಗುತ್ತಿಲ್ಲ. ಅದರಲ್ಲಿ ಮುಖ್ಯವಾಗಿದ್ದೇನೆಂದರೆ ಆಕ್ಸಿಜನ್ ಕೊರತೆ ಉಂಟಾಗಿದೆ. ಆದ್ದರಿಂದ ಈ ಮೇಣದ ಬತ್ತಿ ಸ್ವಲ್ಪ ಹೊತ್ತು ಉರಿದು ನಂತರ ಆರಿಹೋಯಿತು. ಆಗ ನಮಗೆ ಗೊತ್ತಾಗುತ್ತದೆ ವಾತಾವರಣದಲ್ಲಿ ಆಕ್ಸಿಜನ್ ಎಂಬುದು ತಿಳಿಯುತ್ತದೆ. ಧನ್ಯವಾದಗಳು.